ಎಲ್ಲರಿಗೂ ನಮಸ್ಕಾರ. Welcome back to Manassu Aqua and Agri Farming. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದು ತೋರಿಸ್ತಾ ಇರ್ತಕ್ಕಂಥದ್ದು ಏನು ಅಂತಂದರೆ ಬ್ಲೂ ಗ್ರೀನ್ ಆಲ್ಗೆ. ಇದು fish farming ಮಾಡ್ತಕ್ಕಂಥ ಪ್ರತಿಯೊಬ್ಬರು ಫೇಸ್ ಮಾಡ್ತಕ್ಕಂಥ ಒಂದು ಬಿಗ್ಗೆಸ್ಟ್ ಚಾಲೆಂಜು. ನೋಡಿ, ನನ್ನ ಫಿಶ್ ಪಾಂಡಲ್ಲಿ ಯಾವ ರೀತಿ ಆಲ್ಗೆ ಅಂತಕ್ಕಂಥದ್ದು ಎಷ್ಟು ಪ್ರಮಾಣದಲ್ಲಿ, ಎಷ್ಟು ದೊಡ್ಡ ಪ್ರಮಾಣದಲ್ಲಾಗಿದೆ, ಇದನ್ನು ನಾವು ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು. ನೋಡಿ, ಇಲ್ಲಿ ವೈಟ್ ವೈಟ್ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಇದು ತುಂಬ ದೊಡ್ಡ ಪ್ರಮಾಣದಲ್ಲಿ ನನ್ನ ಪಾಂಡಲ್ಲಿ ಈ ರೀತಿ ಒಂದು ಆಲ್ಗೆ ಅಂತಕ್ಕಂಥದ್ದು ಫಾರ್ಮ್ ಆಗ್ತಾ ಇದೆ. ಇದು ವಾಟ್ರ್ ಚೇಂಜ್ ಮಾಡಿ ಜಸ್ಟ್ 3 ಡೇಸ್ ಆಗಿದೆ ಅಷ್ಟೇ. 3 ಡೇಸಲ್ಲೇ ಇಷ್ಟು ಪ್ರಮಾಣದ ಆಲ್ಗೆ. ನಾನು ಹಿಂದೆ ಮಾಡಿರ್ತಕ್ಕಂಥ 3-4 ಕಲ್ಚರಲ್ಲೂ ಸಮೇತ ಈ ಒಂದು ಚಾಲೆಂಜಸ್ ನಾನು ಫೇಸ್ ಮಾಡಿರಲಿಲ್ಲ. ಬಟ್ ಇವತ್ತು ಇಷ್ಟು ಪ್ರಮಾಣದ ಆಲ್ಗೆ ಆಗ್ತಾಯಿದೆ. ಯಾಕೆ ಅಂತಂದರೆ, ಸೊ ಇಲ್ಲಿ ನಾನು ಒಂದು ತಪ್ಪು ಮಾಡಿದ್ದೇನೆ. ಆ ತಪ್ಪು ನೀವು ಯಾರು ಮಾಡಬೇಡಿ ಅಂತ ಹೇಳ್ತೀನಿ. ಏಕೆ ಅಂತಂದರೆ ನನ್ನ ಫಿಶ್ ಪಾಂಡ್ನ ಮೆಷರ್ಮೆಂಟು 140 ಅಡಿಗೆ 100 ಅಡಿ ಇದೆ. ಸೊ ಇದರಲ್ಲಿ ಡೆನ್ಸಿಟಿ ಅಂತಕ್ಕಂಥದ್ದು ಅಂದರೆ ಮೀನು ಮರಿ ಪ್ರಮಾಣ ನಾನು ತುಂಬ ಬಿಟ್ಟಿರೋದ್ರಿಂದ ತುಂಬ ಪ್ರಮಾಣದಲ್ಲಿ ಆಲ್ಗೆ ಅಂತಕ್ಕಂಥದ್ದು ಫಾರ್ಮ್ ಆಗ್ತಾಯಿದೆ. ಸೊ ಅಮೋನಿಯನೂ ಸಮೇತ ಅಷ್ಟೇ ಬೇಗ ಶೂಟಪ್ ಆಗ್ತಿದೆ. ಸೊ ನೀರು ನಾವೇನಾದರೂ ಇಮಿಡಿಯೇಟ್ ಚೇಂಜ್ ಮಾಡಿಲ್ಲ ಅಂತಂದರೆ ಈ ಅಮೋನಿಯಾ ಫಾರ್ಮ್ ಆಗ್ತಿರೋದ್ರಿಂದ ಮೀನುಗಳಿಗೆ ತುಂಬ ತೊಂದರೆ ಆಗುತ್ತೆ. ಸೊ ಇವೆಲ್ಲವಕ್ಕೂ ಒಂದು ಸೊಲ್ಯೂಷನ್ನು ಕಂಡುಹಿಡಿಯಬೇಕಾಗಿತ್ತು. ಸೊ ಹಂಗಾಗಿ ನನ್ನ ಮುಂದಿನ ವಿಡಿಯೋದಲ್ಲಿ ಈ ಒಂದು ಪಾಚಿನ ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು, ಹೇಗೆಲ್ಲ ಕಂಟ್ರೋಲ್ ಮಾಡಿದ್ದೀನಿ ಅಂತಕ್ಕಂಥ ಒಂದು ವಿಡಿಯೋ ನಿಮಗೆ ಹಾಕ್ತೀನಿ. ಸೊ ಆ ವಿಡಿಯೋ ರೆಫರ್ ಮಾಡಿದ್ರೆ ನಿಮಗೆ ಇದನ್ನ ಯಾವ ರೀತಿ ರಿಮೂವ್ ಮಾಡ್ಬೋದು ಅಂತಕ್ಕಂಥದ್ದು ನಿಮಗೆ ತಿಳಿಯುತ್ತೆ. ಸೊ ನಾನು ಎಲ್ಲ ಫಿಶ್ ಫಾರ್ಮರ್ಗೂ ಹೇಳೋದೊಂದೇ, ಸೊ ನಿಮ್ಮ ಒಂದು ಫಿಶ್ ಪಾಂಡ್ನ ಮೆಜರ್ಮೆಂಟ್ಗೆ ತಕ್ಕಂಗೆ ಮರಿಗಳನ್ನು ಬಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹೈ ಡೆನ್ಸಿಟಿ ಮಾಡೋಕ್ಕೆ ಹೋಗಬೇಡಿ. ಹೈ ಡೆನ್ಸಿಟಿ ಮಾಡೋಕ್ಕೋದ್ರೆ ತುಂಬ ಚಾಲೆಂಜಸ್ ಬರುತ್ತೆ. ಸೊ ಹಂಗಾಗಿ ಹೊಸದಾಗಿ fish farming ಮಾಡ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಹೈ ಡೆನ್ಸಿಟಿ ಮಾಡೋಕ್ಕೆ ಹೋಗಬೇಡಿ. ಸೊ ಏನು ನಿಮ್ಮ ಫಿಶ್ ಪಾಂಡ್ ಮೆಜರ್ಮೆಂಟ್ಗಿಂತನೂ ಸಹ ಕಡಿಮೆ ಫಿಶಸನ್ನು ಬಿಟ್ಕೊಳ್ಳಿ. ಇವತ್ತು ನಾನು ಕೊಟ್ಟಿರ್ತಕ್ಕಂಥ ಕಂಟೆಂಟ್ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ಶೇರ್ ಮಾಡಿ ಎಂದು ಹೇಳುತ್ತಾ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.